ಜೈ ಬಲೋ ಭಾರತ್ ಮತ ಎಲ್ಲವರ್ಗ ಹೇಳ್ರಿ ಜೈ ಬಲೋ ಭಾರತ್ ಮತ ನರೇಂದ್ರ ಮೋದಿ ಜಿ ಅವ್ರಿಗೆ ಬಂಧುಗಳೇ ಈ ದಿನ ಏನು ನಮ್ಮ ಕೋಲಾರದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ನಾಯಕರಾದಂತಹ ವಿಜೇಂದ್ರ ನೇತೃತ್ವದಲ್ಲಿ ವಿರೋಧ ಪಕ್ಷದ ವಿಧಾನ ಪರಿಷತ್ ನಾಯಕರಾದಂಥ ಚಲವಾದಿ ನಾರಸಮ್ಮಣ್ಣವರು ನಮ್ಮ ಶ್ರೀರಾಮ್ ಅಣ್ಣವರು ಹರೀಶ್ ಪೂಂಜ ಅವರು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಓಮಶಕ್ತಿ ಚಲ್ಮದಿರವರು ರವಿಕುಮಾರ್ ಅಣ್ಣರು ಮಾಜಿ ಶಾಸಕರಾದಂಥ ಸಂಪಗಿ ಅಣ್ಣರು ವೆಂಕಟಮಣ್ಣರು ನಮ್ಮ ನಾಣಸಮ್ಮಣ್ಣವರು ನಮ್ಮ ಮುನರಾಜಣ್ಣ ಸೀಕಲ್ ರಾಮಚಂದ್ರ ಗೌಡ್ರು ನಮ್ಮ ತಮ್ಮೇಶ್ ಗೌಡ್ರು ಡಾಕ್ಟರ್ ವೇಣುಗೋಪಾಲ್ ರವರು ನಮ್ಮ ವೇದಿಕೆ ಬರತಕ್ಕಂಥ ಎಲ್ಲ ಗಣ್ಯರು ನೀವೆಲ್ಲ ಬಂದಿರತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ವಿಜೇಂದ್ರಣ್ಣ ನೀವು ಮುಂದುಗ್ ನಾವು ನೀವು ಜೊತೆ ನಿಮ್ ಜೊತೆಲಿ ನಾವು ಇದ್ದೀರಿ ಅಂತೇಳಿ ನೀವೇನು ಬಂದಿದ್ರಿ ಇವತ್ತು ಜನಾಕ್ರೋಶ ಯಾತ್ರೆ ಮಾಡಬೇಕು ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅದನ್ನ ತಿಳಿಸ್ಕೊಡ್ಬೇಕಂತ ಎಲ್ಲ ಈ ಕಾರ್ಯಕ್ರಮವನ್ನ ಮಾಡಿದ್ದು ಆದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ರಾತ್ರಿ ಒಂದು ಗಂಟೆ ನಲವತ್ ನಾಲ್ಕು ನಿಮಿಷದಲ್ಲೇ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ನಮ್ಮ ಹಿಂದೂ ಸಹೋದರರ ಅತ್ತೆ ನಡೀತು ನಮ್ಮ ಹೆಣ್ಮಕ್ಕಳ ಆ ಉಗ್ರ ಕಿತ್ಕೊಂಡ್ರು ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆಪರೇಷನ್ ಸಿಂಧೂರ್ ಅಂತ ಹೇಳಿ ಹೆಸರಿಟ್ಟು ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ಎಲ್ಲ ಎರಡು ನುಗ್ಗಿ ಇವತ್ತು ಅದನ್ನ ಧ್ವಂಸ ಮಾಡೋದ್ರ ಮುಖಾಂತರ ನೂರಾರು ಜನ ಬಲಿ ತೆಗೆದುಕೊಂಡು ನಮ್ಮ ಮಕ್ಕಳಿಗೆ ನೋಡಿ ನಿಮ್ಮ ಸಿಂಧೂರನ್ನ ತೆಗೆದಿರ್ತಕ್ಕಂಥವ್ರನ್ನ ನಾವು ಇಲ್ಲಿ ಬಲಿ ತಗೊಂಡಿದ್ದೀರಿ ಅಂತ ಹೇಳಿ ನೋಡ್ಸ್ಕೊಟ್ಟಿದ್ದಾರೆ ಬಂಧುಗಳೇ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ ಈ ಬೆಲಂಗಾವ್ ದಾಳಿ ಏನ್ ನಡೀತು ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ನಾವು ಇಷ್ಟೇ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅದನ್ನೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ನಾವು ಸಾಥ್ ಕೊಡಬೇಕು ಅವ್ರ ಜೊತೆ ನಾವ್ ಇದ್ದೀರಿ ಅಂತ ಹೇಳ್ಬೇಕು ನಮ್ಮ ಸೈನಿಕರ ಜೊತೆಲಿ ನಾವ್ ಇದ್ದೀರಿ ಅಂತ ಹೇಳ್ಬೇಕು ಸೈನಿಕರಿಗೆ ಒಳ್ಳೇದಾಗ್ಲಿ ಮಾಲೆ ಸಿಕ್ಲಿ ನಮ್ ಭಾರತಕ್ಕೆ ಒಳ್ಳೇದಾಗ್ಲಿ ನಾವ್ ಇಲ್ಲೇ ಕ್ಲಾಕ್ ಟವರ್ ಅಲ್ಲಿ ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಭಾರತ ಧ್ವಜವನ್ನ ಆರಿಸಿದ್ರೆ ಅದೇ ರೀತಿಯಲ್ಲಿ ಲಾಹೋರ್ ಅಲ್ಲಿ ಲಾಹೋರ್ ಅಲ್ಲಿ ಹೋಗಿ ನಮ್ಮ ಭಾರತ ಧ್ವಜವನ್ನ ಆರಿಸಬೇಕು ಆ ಮಟ್ಟಕ್ಕೆ ನಾವು ಧೈರ್ಯ ತುಂಬಂತ ಕೆಲಸಗಳನ್ನ ನಾವು ಮಾಡಬೇಕು ಬಂಧುಗಳೇ ಎಷ್ಟೋ ಜನ ಇಲ್ಲಿರ್ತಕ್ಕಂಥವ್ರು ಪಾಕಿಸ್ತಾನಿ ಏಜೆಂಟ್ಗಳ ತರ ನಡ್ಕೊತ ಇದಾರೆ ಇವತ್ತು ಇಲ್ಲಿರ್ತಕ್ಕಂಥ ಪಾಕಿಸ್ತಾನದವ್ರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರದವರು ಪ್ರಜೆಗಳಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದಾರೆ ಎಷ್ಟೋ ಜನ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಕೆಲವರು ಹೇಳ್ತಾರೆ ನನ್ನ ತಗೊಂಡಾಗ ಬಾಂಬ್ಗಳು ಗಳು ಕಟ್ಬಿಟ್ಟು ಅಲ್ಲಿ ಬಿಸಾಕ್ರಿ ಅಂತ ಹೇಳಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಖಾಂತರ ನಾನು ಹೇಳೋದಿಷ್ಟೇ ಯಾರ್ಯಾರು ಇಲ್ಲಿದ್ದು ಪಾಕಿಸ್ತಾನಿ ಏಜೆಂಟ್ಗಳಂತೆ ವರ್ತನೆ ವರ್ಧೆ ಮಾಡ್ತಾ ನರೇಂದ್ರ ಮೋದಿ ಅವರು ನಿಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ದಯವಿಟ್ಟು ಬೇಕಾದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬಿಡಿ ಆದ್ರೆ ಇಲ್ಲಿದ್ದು ಪಾಕಿಸ್ತಾನ ಮಕ್ಕಳ ತರ ನೀವೇನಾದ್ರು ನಡ್ಕೊಂಡ್ರೆ ಮುಂದಿದೆ ಮಾರಿ ಹಬ್ಬ ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಬೇಕು ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಪ್ರತಿಯೊಂದು ಮನೆಯಲ್ಲೂ ನಾವು ಸೈನಿಕರಾಗಿ ನಾವು ಕೆಲಸ ಮಾಡಬೇಕು ನಮ್ಮ ಮಕ್ಕಳ ನಮ್ಮ ದೇಶದ ರಕ್ಷಣೆ ನಮ್ಮ ಕೈನಲ್ಲಿ ಸಾಧ್ಯವಿದೆ ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ಅವರ ಕೈ ಬಲಪಡಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ತರಬೇಕು ಮುಂದಿನ ದಿನಗಳಲ್ಲಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚಿಗೆ ಎಲ್ ಎಗಳನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ದೇಶದ ಪರವಾಗಿ ನಾವಿದ್ದೀರಿ ಇವತ್ತೇನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನ ಕಿತ್ತೊಗಿತೀರಿ ಹೇಳಿ ನಾವು ಇವತ್ತೇ ಶಬ್ದ ಕೈಗೊಳ್ಳಬೇಕು ಅಂತ ಹೇಳಿ ನಿಮ್ಮನ್ನ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಎಲ್ಲರಿಗೂ ಒಂದ್ಸೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭಾರತ್